ಎಲ್ಲರಿಗೂ ನಮಸ್ಕಾರ. ಹಯವದನಾಂಕಿತದ ಒಂದು ಹಾಡು. ಜಯ ಮಧ್ವ ವಲ್ಲಭ ಜಯ ಶುದ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ, ಜಯ ದುರ್ಜನರಿಗೆ ಅತಿ ದೂರ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುರರು ಶಿರೋರನ್ನ ಗರುಡ ವಾಹನನೇ ಕರುಣಾ ಸಂಪನ್ನ ಉಡುಪಿನ, ಕರುಣಾ ಸಂಪನ್ನ ಉಡುಪಿನ ಶ್ರೀಕೃಷ್ಣ ಶರಣಾಗು ಧನ್ಯ ಜನರಿಗೆ, ಶರಣಾಗು ಧನ್ಯ ಜನರಿಗೆ. ಮೇಲೆ ಸತ್ಯ ಲೋಕ ಅಳುವ ಧೀರನೆ ಶ್ರೀಲೋಲನಂಗ್ರಿ ಭ್ರಮರನೇ, ಶ್ರೀಲೋಲನಂಗ್ರಿ ಭ್ರಮರನೆ ಶ್ರೀಕೃಷ್ಣ ಶ್ರೀ ಮುಖ್ಯ ಪಾ ಪ್ರಾಣಗೆ ಎರಗುವೆ, ಶ್ರೀ ಮುಖ್ಯ ಪ್ರಾಣಗೆ ಎರಗುವೆ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ರಾಮನಂಗ್ರಿಯ ಸೇವೆ ಪ್ರೇಮಾದಿ ಮಾಡಿದ ಶ್ರೀಮಂತ ನಮ್ಮ ಹನುಮಂತ, ಶ್ರೀಮಂತ ನಮ್ಮ ಹನುಮಂತನೆಂದವಗೆ ಕಾಮಿತಾರ್ಥಗಳ ಕೊಡುವನೇ, ಕಾಮಿತಾರ್ಥಗಳ ಕೊಡುವನೇ. ಭಾರತ ಯುದ್ಧದಲ್ಲಿ ಬಾಹುಬಲ ತೋರಿದ ದಾರುಣೀಶ್ವರ ತಿಲಕನೇ, ದಾರುಣೀಶ್ವರ ತಿಲಕನೇ ಶ್ರೀ ಭೀಮ ಸಾರಿದ ಜನರ ಸಲಹುವ, ಸಾರಿದ ಜನರ ಸಲಹುವ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ಶುದ್ಧ ಶಸ್ತ್ರಗಳಿಂದ ಗೆದ್ದು ವಾದಿಗಳನ್ನು ಹೊದ್ದಿದ ಜನರ ಕರುಣದಲ್ಲಿ, ಹೊದ್ದಿದ ಜನರ ಕರುಣದಲ್ಲಿ ಹೊರೆವ ಶ್ರೀಮಧ್ವ ಮುನಿಪ ಭಜಿಸುವೆ, ಶ್ರೀಮಧ್ವ ಮುನಿಪ ಭಜಿಸುವೆ. ಹರಿಯ ಸತ್ಕರದಲ್ಲಿ ಕರುಣಗಳೊಡನೆ ದುರುಳಾವಾದಿಗಳ ಗೆಲಿದಾನೆ, ದುರುಳಾವಾದಿಗಳ ಗೆಲಿದಾನೆ ಹೃಷಿಕೇಶ ಗುರುಳಂಗ್ರಿಗೆ ನಮಿಸುವೆ, ಗುರುಗಳಂಗ್ರಿಗೆ ನಮಿಸುವೆ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ದೇಶ ದೇಶದೊಳ್ಳೆಲ್ಲ ದೂಷಿತವಾದಿಗಳನ್ನು ದೋಷಿಸಿ ಹರಿಯ ಮಹಿಮೆಯನ್ನು ದೋಷಿಸಿ ಹರಿಯ ಮಹಿಮೆಯ ಮೆರೆದ ಶ್ರೀ ನೃಸಿಂಹ ತೀರ್ಥಯತಿರಾಯ, ಶ್ರೀ ನೃಸಿಂಹ ತೀರ್ಥಯತಿರಾಯ. ಅದ್ವೈತವಾದಿಗಳ ಗೆದ್ದು ನಿರ್ಮಲವಪ್ಪ ಮಧ್ವ ಮಾರ್ಗವನ್ನು ಜಗಕ್ಕೆಲ್ಲ, ಮಧ್ವ ಮಾರ್ಗವನ್ನು ಜಗಕ್ಕೆಲ್ಲ ತೋರಿದ ಜನಾರ್ದನ ತೀರ್ಥ ಯತಿರಾಯ, ಜನಾರ್ದನ ತೀರ್ಥ ಯತಿರಾಯ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ಇಂದಿರೆಯರಸನ ಎಂದೆಂದು ಪೂಜಿಸಿ ಮಂದಮಾಯಿಗಳ ಕುಮುತಾವ, ಮಂದಮಾಯಿಗಳ ಕುಮುತಾವ ಗೆಲಿದ ಉಪೇಂದ್ರ ತೀರ ಯತಿರಾಯ, ಉಪೇಂದ್ರ ತೀರ ಯತಿರಾಯ. ಈ ಮಹಿಮೆಯೊಳಗುಳ್ಳ ತಾಮಸ ಜನರನ್ನು ಶ್ರೀಮಧ್ವ ಮುನಿಪನ್ನ ಮತದಿಂದ, ಶ್ರೀಮಧ್ವ ಮುನಿಪನ್ನ ಮತದಿಂದ ಖಂಡಿಸಿ ವಾಮನ ತೀರ್ಥರೆಸೆದರು, ವಾಮನ ತೀರ್ಥರೆಸೆದಾರು. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ಧೀರಾ ತಪಸ್ಸರಾಗಿ ಗುರುಮಧ್ವ ಮುನಿಯನು ಚಾರು ಚರಣಗಳ ಪಿಡಿದೀರ್ದ, ಚಾರು ಚರಣಗಳ ಪಿಡಿದೀರ್ದ ಶ್ರೀ ವಿಷ್ಣು ತೀರ್ಥರಡಿಗೆ ನಮಿಸುವೆ, ತೀರ್ಥರಡಿಗೆ ನಮಿಸುವೆ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ಕಾಮಾನ ನೆರೆಯಟ್ಟಿ ಶ್ರೀ ಮಹಾವಿಷ್ಣುವೇ ಸ್ವಾಮಿ ಎಂಬುದನ್ನು ಜಗಕ್ಕೆಲ್ಲ, ಸ್ವಾಮಿ ಎಂಬುದನ್ನು ಜಗಕ್ಕೆಲ್ಲ ತೋರಿದ ರಾಮತೀರಥ ಯತಿರಾಯ, ರಾಮತೀರಥ ಯತಿರಾಯ. ಮನುಮತನಯ್ಯನ ಘನತೆಯ ತೋರಿಸಿ ಜನರ ಮೋಹಗಳ ಬಿಡಿಸಿದ, ಜನರ ಮೋಹಗಳ ಬಿಡಿಸಿದ ದಕ್ಷಜ ಮುನಿಕುಲಾಗ್ರಣಿಗೆ ನಮಿಸುವೆ, ಮುನಿಕುಲಾಗ್ರಣಿಗೆ ನಮಿಸುವೆ. ಸುವಿ ಸುವಿ ಸುವಲಾಲಿ, ಸುವಿ ಸುವೈ ಸುವಲಾಲಿ. ಮಧ್ವ ಕಿಂಕಿರರಾದ ಪದ್ಮನಾಭಾಚಾರ್ಯರ ವಿದ್ಯಾವೈಭವಗಳ ಪೊಗಳುವ, ವಿದ್ಯಾವೈಭವಗಳ ಪೊಗಳುವ ಕವಿಯಾರು ಶುದ್ಧ ಮುನಿಗಳಿಗೆ ಅಳವಲ್ಲ, ಶುದ್ಧ ಮುನಿಗಳಿಗೆ ಅಳವಲ್ಲ. ಸುವಿ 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 ಸುವಲಾಲಿ, ಸುವಿ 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 ಸುವಲಾಲಿ. ಸ್ವದೇವ ಹಯವದನನ ಅವಾಗ ಪೂಜಿಪ ಪಾವನ ಮಧ್ವ ಮುನಿಪನ, ಪಾವನ ಮಧ್ವ ಮುನಿಪನ ಶಿಷ್ಯರಾದ ದೇವಾಂತಾಂಶಗಳ ಮರೆ ಹೊಕ್ಕೆ, ದೇವತಾಂಶಗಳ ಮೊರೆ ಹೊಕ್ಕೆ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ. ಜಯ ಮಧ್ವವಲ್ಲಭ ಜಯ ಶುದ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ, ದಯ ಜಯ ದುರ್ಜನರಿಗೆ ಅತಿ ದೂರ. ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ, ಸುವಿ ಸುವಿ ಸುವಲಾಲಿ.